ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ನೀವು ಒಂದು ಸ್ತ್ರೀಯನ್ನು ವಶೀಕರಣವನ್ನು ಮಾಡ್ಕೋಬೇಕು, ಅಥವಾ ಒಂದು ಪುರುಷನನ್ನು ಇಷ್ಟಪಡ್ತೀರಿ, ಅಥವಾ ಒಂದು ಪುರುಷ ನಿಮ್ಮ ಜೊತೆಲಿದ್ದು ದೂರ ಆಗಿದ್ರೆ ಅವರು ಇವಾಗ ನಿಮ್ಮ ಹತ್ರ ಬರಬೇಕು, ನೀವು ಹೇಳ್ದಂಗೆ ಕೇಳಬೇಕು, ಶಾಶ್ವತವಾಗಿ ನಿಮ್ಮ ಜೊತೆಯಲ್ಲಿರಬೇಕು. ಯಾವುದೇ ಒಂದು ಸ್ತ್ರೀ ಅಥವಾ ಒಂದು ಪುರುಷ ನಿಮ್ಮಂತೆ ಆಗಬೇಕು. ಹಾಗಿದ್ರೆ ವೀಕ್ಷಕರೇ, ಇವತ್ತು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೇನೆ, ಏನೂ ಮಾಡಬೇಕಾಗಿಲ್ಲ ವೀಕ್ಷಕರೇ. ನಾನು ಒಂದು ಮಂತ್ರ ಹೇಳ್ತೇನೆ, ಅದರ ಜೊತೆಗೆ ಕೆಂಪು ಬಟ್ಟೆ ಮತ್ತು ಅಕ್ಕಿ, ಸ್ವಲ್ಪ ಅಕ್ಕಿಯನ್ನು ತಗೋಬೇಕು. ಇಷ್ಟು ನೀವು ರೆಡಿ ಮಾಡ್ಕೋಬೇಕು ವೀಕ್ಷಕರೇ. ರಾತ್ರಿ 10 ಗಂಟೆ ಮೇಲೆ ಕೆಂಪು ಬಟ್ಟೆಯನ್ನು ಅದನ್ನು ಸಂಪೂರ್ಣವಾಗಿ ಹಾಕಿ ಕೆಳಗಡೆ, ಅದರ ಮೇಲೆ ಅಕ್ಕಿಯನ್ನು ತಗೋಬೇಕು. ಅಕ್ಕಿಯನ್ನು ತಗೊಂಡು ನಾನು ಒಂದು ಮಂತ್ರ ಹೇಳ್ತೇನೆ, ಆ ಮಂತ್ರವನ್ನು ಹೇಳ್ತಾ ನೀವು ಯಾರನ್ನ ವಶೀಕರಣವನ್ನು ಮಾಡ್ಕೋಬೇಕು ಅವರ ಹೆಸರು ಮತ್ತು ನಿಮ್ಮ ಹೆಸರನ್ನು ಬರಿಬೇಕು. ಆ ಮಂತ್ರ ನಾನು ಹೇಳ್ತೇನೆ, ಆ ಮಂತ್ರ ಹೇಳ್ಕೊಂಡೇ ಹೇಳಬೇಕು. ಆ ಮಂತ್ರ ಇದೆ, ಓಂ ಕಾಮಮೋಹಿನಿ ಮನಮೋಹಿನಿ ಸ್ವಾಹ. ಈ ಮಂತ್ರವನ್ನು ಹೇಳಿ ನಿಮ್ಮ ಇಬ್ಬರು ಹೆಸರನ್ನು ಅಕ್ಕಿಯಿಂದ ಬರಿಬೇಕು. ಬರೆದು ಬಿಟ್ಟು ವೀಕ್ಷಕರೇ, ಈ ಮಂತ್ರ ನೀವು ಬರೆಯೋವರೆಗೂ, ಆ ಅಕ್ಕಿಯಿಂದ ಬರೆಯೋವರೆಗೂ ನೀವು ಮಂತ್ರವನ್ನು ಹೇಳಬೇಕು. ಹೇಳಿದ ಮೇಲೆ ವೀಕ್ಷಕರೇ, ಅದನ್ನು ಗಂಟು ಕಟ್ಟಿ ನಿಮ್ಮ ದಿಂಬು ಕೆಳಗಡೆ ಇಟ್ಕೋಬೇಕು. ವೀಕ್ಷಕರೇ, ಇಟ್ಕೊಳ್ಳಿ ನೋಡಿ, ಬೆಳಗಿನ ಎದ್ದ ತಕ್ಷಣ ಯಾವ ವ್ಯಕ್ತಿ ನಿಮ್ಮಿಂದ ದೂರ ಆಗಿರ್ತಾರೆ, ಯಾವ ವ್ಯಕ್ತಿ ನಿಮಗೆ ವಶ ಆಗಬೇಕು, ಯಾವ ಸ್ತ್ರೀ ನಿಮ್ಮ ಜೊತೆಯಲ್ಲಿರಬೇಕು, ಅವರಾಗೆ ಫೋನ್ ಮಾಡ್ತಾರೆ, ಅವರಾಗೆ ನಿಮ್ಮ ಜೊತೆಲಿರ್ತಾರೆ. ಬೇಕಾದರೆ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.